ಸಿಲಿಕಾನ್ ಸಿಟಿಯ ನೀರಿನ ದಾಹ ತೀರಿಸಲು ಸರ್ಕಾರ ಮಲೆನಾಡಿನ ಮೇಲೆ ಕಣ್ಣಿಟ್ಟಿದೆ. ಶಿವಮೊಗ್ಗದ ಜೀವನದಿ ಬೆಂಗಳೂರಿಗೆ ತರುವ ಯೋಜನೆಗೆ ಪರಿಸರವಾದಿಗಳು ವಿರೋಧ ವ್ಯಕ್ತಪಡಿಸಿದ್ದಾರೆ.
ಶರಾವತಿ ನೀರಿನ ಮೇಲೆ ಸರ್ಕಾರದ ಕಣ್ಣು. ಬೆಂಗಳೂರಿಗೆ ಬರುತ್ತಾ ಶರಾವತಿ ನೀರು? ಮಲೆನಾಡಿನ ಹೆಬ್ಬಾಗಿಲು ಎಂದೇ ಪ್ರಸಿದ್ಧವಾಗಿರುವ shivamogga ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಅಂಬುತೀರ್ಥದಲ್ಲಿ ಹುಟ್ಟುವ ಶರಾವತಿ ನದಿ ಜಿಲ್ಲೆಯ ಜೀವನದಿ. ಅಷ್ಟೇ ಯಾಕೆ, ಈ ನದಿಯ ಕೃಪಾಕಟಾಕ್ಷದಿಂದಲೇ ರಾಜ್ಯಕ್ಕೆ 30% ವಿದ್ಯುತ್ ಪೂರೈಕೆ ಮಾಡುವ ಹೆಗ್ಗಳಿಕೆ ಇದಕ್ಕಿದೆ. ಈ ಶರಾವತಿ ನದಿಗೆ ಲಿಂಗನಮಕ್ಕಿ ಬಳಿ ಜಲಾಶಯ ನಿರ್ಮಿಸಲಾಗಿದೆ. ಪಶ್ಚಿಮ ಘಟ್ಟದಲ್ಲಿ ಹುಟ್ಟಿ ಪಶ್ಚಿಮ ದಿಕ್ಕಿಗೆ ಹರಿಯುವ ಪ್ರಮುಖ ನದಿಗಳಲ್ಲಿ ಶರಾವತಿ ನದಿಯೂ ಒಂದು. ಆದರೆ ಇತ್ತೀಚೆಗೆ ಮಿತಿಮೀರಿ ಬೆಳೆಯುತ್ತಿರುವ ಬೆಂಗಳೂರಿಗೆ ಕಾವೇರಿ ನೀರು ಸಾಲದಾಗಿದೆ. ಹಾಗಾಗಿ ಅಂತಾರಾಜ್ಯ ಸಮಸ್ಯೆ ಇಲ್ಲದ ಶರಾವತಿ ನದಿಯ ಲಿಂಗನಮಕ್ಕಿ ಜಲಾಶಯದಿಂದ 15 TMC ನೀರನ್ನು ಬೆಂಗಳೂರಿಗೆ ತೆಗೆದುಕೊಂಡು ಹೋಗಲು ಸರ್ಕಾರ ಚಿಂತನೆ ನಡೆಸುತ್ತಿದೆ. ಈ ಬಗ್ಗೆ ತಾಂತ್ರಿಕ ಮತ್ತು ಆರ್ಥಿಕ ಯೋಜನೆಯ ಕಾರ್ಯಸಾಧ್ಯತೆಯ ವರದಿ ತರಿಸಲು EI technologies private ಲಿಮಿಟೆಡ್ಗೆ ಸರ್ಕಾರ ಟೆಂಡರ್ ನೀಡಿದೆ.
ಇವತ್ತು ಶರಾವತಿ ನದಿಯಿಂದ ಬೆಂಗಳೂರಿಗೆ ಕುಡಿಯ ನೀರನ್ನು ತೆಗೆದುಕೊಂಡು ಹೋಗುವಂಥ ದಿಕ್ಕಿನಲ್ಲಿ ಈಗಾಗಲೇ ನಮ್ಮ ಆ ಭಾಗದ ಶಾಸಕರುಗಳು, ಸರ್ಕಾರ ಹೇಳಿಕೆಗಳನ್ನು ನಾನು ನೋಡ್ತಾ ಇದ್ದೀನಿ. ಹಾಗೆ ನಾನು ದಯಮಾಡಿ ಸರ್ಕಾರಕ್ಕೆ ನಾನು ವಿನಂತಿ ಮಾಡ್ಕೊತೀನಿ, ಇದ್ರ ಬಗ್ಗೆ ಪ್ರಾಕ್ಟಿಕಲ್ ಆಗಿ ಸಾರ್ವಜನಿಕವಾಗಿ ಚರ್ಚೆಗಳನ್ನು ಮಾಡಿಕೊಂಡು ಆಮೇಲೆ ಇದನ್ನು ಮಾಡಬೇಕು ಬೇಡ ಅಂತೇಳಿ ಹಂತಕ್ಕೆ ಬರ್ಬೇಕಾದ್ರೆ ಸರ್ಕಾರದ ಒಂದು ಕರ್ತವ್ಯ. ಹಾಗೆ ಗಡಿಬಿಡಿ ಮಾಡಿಕೊಂಡು ಈ ರೀತಿ ಮಲೆನಾಡಿನ ಜನರಿಗೆ ಅನ್ಯಾಯ ಮಾಡುವಂಥ ಕೆಲಸವನ್ನು ಮಾಡಬಾರ್ದು ಅಂತೇಳಿ ನಾನು ವಿನಂತಿಯನ್ನು ಮಾಡ್ತೀನಿ.
ಇನ್ನು 2018ರಲ್ಲಿಯೂ ಶರಾವತಿ ನದಿಯಿಂದ ಬೆಂಗಳೂರಿಗೆ ನೀರು ತರುವ ಪ್ರಸ್ತಾಪ ಮಲೆನಾಡಿನ ಜನರ ವಿರೋಧದಿಂದ ಯೋಜನೆ ಕೈಬಿಡಲಾಗಿತ್ತು. ಆದರೆ ಇದೀಗ ಈ ಪ್ರಸ್ತಾಪ ಮುನ್ನೆಲೆಗೆ ಬಂದಿದೆ. ಶರಾವತಿ ನದಿಯಿಂದ ಬೆಂಗಳೂರಿಗೆ ನೀರು ಕೊಂಡೊಯ್ಯುವುದಕ್ಕೆ ಜಿಲ್ಲೆಯ ಪರಿಸರವಾದಿಗಳು, ವಿವಿಧ ಸಮಾಜದ ಮುಖಂಡರುಗಳು ವಿರೋಧ ವ್ಯಕ್ತಪಡಿಸುತ್ತಿದ್ದಾರೆ.
ಶರಾವತಿ ನೀರನ್ನು ಬೆಂಗಳೂರಿಗೆ ಒಯ್ಯುವ ಅವೈಜ್ಞಾನಿಕ ಯೋಜನೆ ಕೈಬಿಡಲು ಅಖಿಲ ಭಾರತ ವೀರಶೈವ ಲಿಂಗಾಯತ ಜಿಲ್ಲಾ ಘಟಕದಿಂದ ಮತ್ತು ತಾಲೂಕು ಘಟಕದಿಂದ ಒಂದು ಪ್ರತಿಭಟನೆ ಮುಖಾಂತರ ನಾವು ಮನವಿಯನ್ನು ಕೊಡ್ತಾ ಇದ್ದೀವಿ ಇವತ್ತು. ಯಾಕಂದರೆ ಈ ಹಿಂದೆನೂ ಇದನ್ನು ಮಾಡೋದಕ್ಕೆ ಹೊರಟಾಗ ಅದನ್ನು ಜನಗಳ ಒತ್ತಾಯದ ಮೇಲೆ ಬಿಟ್ಟಿದ್ದರು. ಈಗ ಮತ್ತೆ ಅದರ ಒಂದು ಯೋಜನೆಯನ್ನು ಮಾಡ್ತೀವಿ ಅಂತ ಹೇಳಿ ಹೊರಟಿದ್ದಾರೆ. ಇದು ಯಾವುದೇ ಕಾರಣಕ್ಕೂ ಸರಿಯಲ್ಲ. ಇದು ಈ ಯೋಜನೆ ಮುಖ್ಯಮಂತ್ರಿಗಳು ಕೈ ಬಿಡಬೇಕು, ಜನಗಳ ಒತ್ತಾಯಕ್ಕೆ ಅವರು ಮನ್ನಣೆ ಕೊಡಬೇಕು ಅಂತೇಳಿ ನಾವು ಈ ಮೂಲಕ ಮನವಿಯನ್ನು ಕೊಡ್ತಾ ಇದ್ದೀವಿ.
ಶರಾವತಿ ನದಿ ನೀರು ಬೆಂಗಳೂರಿಗೆ ಕೊಂಡೊಯ್ಯುವ ಯೋಜನೆಗೆ ಆರಂಭದಲ್ಲೇ ವಿರೋಧ ವ್ಯಕ್ತವಾಗಿದೆ. ಈ ಯೋಜನೆ ಕೈಬಿಡದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ನಡೆಸಲು ಮಲೆನಾಡಿಗರು ಚಿಂತನೆ ನಡೆಸುತ್ತಿದ್ದಾರೆ.
ಕ್ಯಾಮ್ರಾಮನ್ ಚಿರಾಗ್ ಜೊತೆ ಭೀಮನಾಯಕ್ ಎಸ್, republic Kannada, Shivamogga.
ರೇಣುಕಾಸ್ವಾಮಿ ಕೊಲೆ ಕೇಸಲ್ಲಿ ದರ್ಶನ್ ಜೈಲಿಗೆ ಸೇರಿ 2.5 ತಿಂಗಳುಗಳೇ ಕಳೆಯುತ್ತಿವೆ. ರಾಜಾತಿಥ್ಯ ಕೇಸ್ ಬಳಿಕ ದಾಸನನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಲಾಗಿದೆ. ಈ ಮಧ್ಯೆ ಪತಿ ದರ್ಶನಕ್ಕಾಗಿ ಸತಿ ವಿಜಯಲಕ್ಷ್ಮಿ ಬಳ್ಳಾರಿ ಜೈಲಿಗೆ ಬಂದಿದ್ರು.
ದರ್ಶನ್ ನೋಡಲು ಬಳ್ಳಾರಿ ಜೈಲಿಗೆ ಬಂದ ಸತಿ. ಭೂಪತಿ ಕಂಡು ಗಳಗಳನೆ ಕಣ್ಣೀರಿಟ್ಟ ಹೆಂಡತಿ. 4 ಬ್ಯಾಗ್ಗಳಲ್ಲಿ ಡ್ರೈ ಫ್ರೂಟ್ಸ್, ಟೀ ಶರ್ಟ್ ತಂದ ಪತ್ನಿ. ಕಾರ್ಯೇಶು ದಾಸಿ ಶರಣೇಶು ಮಂತ್ರಿ, ಭೋಜ್ಯೇಶು ಮಾತಾ ರೂಪೇಶು ಲಕ್ಷ್ಮಿ, ಕ್ಷಮೆಯಾ ಧರಿತ್ರಿ ಶಯನೇಶು ರಂಭ ಎಂದು ಹೇಳುವ ನಾಡು ನಮ್ಮದು. ಪತಿಗೋಸ್ಕರ ಸತಿ ಅನೇಕ ತ್ಯಾಗ ಮಾಡಿದ್ದನ್ನ ಕಂಡಿದ್ದೇವೆ, ಕೇಳಿದ್ದೇವೆ. ಅದಕ್ಕೆ ಬೆಸ್ಟ್ ಉದಾಹರಣೆ ವಿಜಯಲಕ್ಷ್ಮಿ ದರ್ಶನ್. ದರ್ಶನ್ಗಾಗಿ ಪತ್ನಿ ವಿಜಯಲಕ್ಷ್ಮಿ ಬೇಡದ ದೇವರಿಲ್ಲ, ಮಾಡದ ಹೋಮ ಹವನವಿಲ್ಲ. ವಾರ ಆದ್ರೆ ಸಾಕು, ಮೊದಲು ಪರಪ್ಪನ ಅಗ್ರಹಾರಕ್ಕೆ ಎಂಟ್ರಿ ಆಗ್ತಿದ್ರು. ಗಂಡನಿಗೆ ಬೇಕಾದ ತಿಂಡಿ, ಬಟ್ಟೆ ತಂದುಕೊಟ್ಟು ಮಾತನಾಡಿಸಿ ಹೋಗ್ತಿದ್ರು. ರಾಜ್ಯಾತಿಥ್ಯ ಫೋಟೋ ವೈರಲ್ ಆಗ್ತಿದ್ದಂತೆ ದರ್ಶನ್ರನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಲಾಗಿದೆ. ಅಲ್ಲಿಗೂ ಅರಸಿ ಬಂದಿದ್ದಾರೆ ಸತಿ ವಿಜಯಲಕ್ಷ್ಮಿ. ವಿಜಯಲಕ್ಷ್ಮಿ ತಂದ ಬ್ಯಾಗ್ಗಳ ತಪಾಸಣೆ. ವಿಜಯಲಕ್ಷ್ಮಿ ಗಂಡನಿಗಾಗಿ 4 ಬ್ಯಾಗ್ಗಳಲ್ಲಿ ಡ್ರೈ ಫ್ರೂಟ್ಸ್, ಸ್ವೀಟ್ಸ್, ಬಟ್ಟೆಗಳನ್ನ ತಂದಿದ್ರು. ಆ ಬ್ಯಾಗ್ಗಳನ್ನ ಜೈಲಿನ ಸಿಬ್ಬಂದಿ ತಪಾಸಣೆ ಮಾಡಿದ್ರು. ವಿಸಿಟರ್ ಕೊಠಡಿಗೆ ದರ್ಶನ್ ಕರೆತಂದ ಜೈಲರ್ಸ್. ಪತ್ನಿ ಬರ್ತಿದ್ದಂತೆ ಸೆಲ್ನಲ್ಲಿ ಕೂತಿದ್ದ ದರ್ಶನ್ರನ್ನ ಜೈಲು ಸಿಬ್ಬಂದಿ ವಿಸಿಟರ್ ರೂಮಿಗೆ ಕರೆತಂದ್ರು. ಸೆರೆಮನೆಯಿಂದ ಕಾಟೇರ್ನನ್ನ ವಿಸಿಟರ್ ರೂಮಿಗೆ ಕರೆತರ್ತಿದ್ದಂತೆ ಕಾಣಿಸಿದ್ದು ಅದೇ ಟೀ ಶರ್ಟ್. ಪರಪ್ಪನ ಅಗ್ರಹಾರದಿಂದ ಯಾವ ಟೀ ಶರ್ಟ್ನಲ್ಲಿ ಬಂದಿದ್ರೋ ಅದೇ ಟೀ ಶರ್ಟ್ನಲ್ಲೇ ದರ್ಶನ್ ಇದ್ದಿದ್ದು ಕಂಡುಬಂತು.
30 ನಿಮಿಷ ಪತ್ನಿ ಜೊತೆ ಕಾಟೇರ ಭಾವುಕ ಮಾತು. ವಿಸಿಟರ್ ರೂಮ್ನಲ್ಲಿ ದರ್ಶನ್ ನೋಡ್ತಿದ್ದಂತೆ ವಿಜಯಲಕ್ಷ್ಮಿ ಗಳಗಳನೆ ಅತ್ತಿದ್ದಾರೆ. ಸತಿಯನ್ನ ಕಂಡು ದಾಸ ಕೂಡ ಕಣ್ಣೀರು ಹಾಕಿದ್ರಂತೆ. ಅರ್ಧ ಗಂಟೆಗೂ ಹೆಚ್ಚು ಕಾಲ ಮಾತನಾಡಿ ಒಳ್ಳೆಯ ದಿನ ನಮಗೂ ಬರಲಿದೆ ಅಂತ ಪತ್ನಿಗೆ ಧೈರ್ಯ ತುಂಬಿದ್ದಾರೆ. ಪತ್ನಿ ಕೊಟ್ಟ ಬ್ಯಾಗ್ ಹೊತ್ತೊಯ್ದ ಸಾರಥಿ. ಪತ್ನಿ ವಿಜಯಲಕ್ಷ್ಮಿ ತಂದಿದ್ದ 4 ಬ್ಯಾಗ್ಗಳನ್ನ ಖುದ್ದಾಗಿಯೇ ದರ್ಶನ್ ತೆಗೆದುಕೊಂಡು ಹೋದ್ರು. ಜೈಲಿನಿಂದ ಅಳುತ್ತಲೇ ಬಂದ ವಿಜಯಲಕ್ಷ್ಮಿ. ದರ್ಶನ್ ಜೊತೆ 30 ನಿಮಿಷಕ್ಕೂ ಹೆಚ್ಚು ಕಾಲ ಮಾತನಾಡಿ ಕಣ್ಣೀರು ಒರೆಸಿಕೊಂಡೇ ಪತ್ನಿ ವಿಜಯಲಕ್ಷ್ಮಿ ಹೊರಬಂದ್ರು. ಜೈಲಿನಲ್ಲಿ ಪತಿಯ ತೊಳಲಾಟ ಕಂಡು ಮಡದಿ ಕಣ್ಣೀರ ಕೋಡಿಯೇ ಹರಿಸಿ ಬೆಂಗಳೂರಿನತ್ತ ಮೌನದಲ್ಲೇ ಪ್ರಯಾಣ ಬೆಳೆಸಿದ್ರು. ರೇಣುಕಾರಾಧ್ಯ, republic Kannada, ಬಳ್ಳಾರಿ.
ದರ್ಶನ್ ಹೇಳಿ ಕೇಳಿ ಫಿಟ್ನೆಸ್ ಫ್ರೀಕ್. ಯಾವುದೇ ಕಾರಣಕ್ಕೂ ವರ್ಕೌಟ್ ಮಿಸ್ ಮಾಡಲ್ಲ. ಎಲ್ಲೇ ಇದ್ರೂ ಜಿಮ್ ಮಾಡೋದನ್ನ ಬಿಡೋದಿಲ್ಲ. ಈಗ ಬೇರೆ ಜೈಲಿಗೆ ಶಿಫ್ಟ್ ಆದ್ರೂ ದಾಸ ಬಾಡಿ ಮೇಂಟೈನ್ ಮಾಡ್ತಿದ್ದಾನಂತೆ.
ದರ್ಶನ್ ಆರಡಿ ಕಟೌಟು, ಒಳ್ಳೆ ಜಬರ್ದಸ್ತ್ ಮೈಕಟ್ಟು, ಜಿಮ್ನಲ್ಲಿ ಹೆವಿ ವರ್ಕೌಟು, ಶೂಟಿಂಗ್ನಲ್ಲಿದ್ರು ಸಾಯಿ, ಜೈಲಲ್ಲಿದ್ರು ಸಾಯಿ, ವರ್ಕೌಟ್ ಮಿಸ್ಸೇ ಇಲ್ಲ.